ನೆಕ್ಸ್ಟ್ ಅದು ಸೊಪ್ಪು ಎತ್ಕೊಂಡೋಗಿ ಮಲ್ಬೆರಿಗೆ ಹಾಕ್ಬೋದು. 3 ಟೈಮ್ ಹಾಕ್ತೀರಿ ಮಲ್ಬೆರಿ.
ಮಲ್ಬೆರಿ ಸೊಪ್ಪು 3 ಟೈಮ್. ಇದೊಂದೇ ರೇಷ್ಮೆ ಹುಳು ತಿನ್ನೋದು?
ಇದನ್ನೇ ತಿನ್ನೋದು, ಬೇರೆ ಏನು ಸೊಪ್ಪು ತಿನ್ನೋದೇ ಇಲ್ಲ.
ಬೇರೆ ಏನು ತಿನ್ನಲ್ಲ.
ನಾವು ಹಾಕೋರು ತಿನ್ನಲ್ಲ ಅದು.
ಇದು ಹಾಂ ಹಾಂ ಹಾಂ. ಇದನ್ನು ಅಗ್ರಿಕಲ್ಚರ್ ಮಾಡ್ಬೇಕು ಮೊದಲು ನೀವೆಲ್ಲ ಸಸಿ ಬೆಳೆಸಿ.
ಇದೇ ಮಾಡ್ಬೇಕು ಫಸ್ಟು.
ಸಸಿ ಇದಕ್ಕೆ ಎಷ್ಟು ಖರ್ಚಾಗುತ್ತೆ?
ಇದಕ್ಕೇನು ಖರ್ಚಾಗಲ್ಲ. ಲಾಗೋಡ್ ಬೇಸಾಯ ಅಂತ ಕೊಡ್ತೀರಿ ಲಾಗೋಡು. ಒಂದ್ಸರಿ ಫಸ್ಟು 2 ತಿಂಗ್ಳಿಗೆ ಒಂದ್ಸರಿ ಬರುತ್ತೆ ಸೊಪ್ಪು ಕಟಾವಿಗೆ.
2 ತಿಂಗಳು.
ಇದು 1.5 ತಿಂಗಳಿಗೆ ಇದು ಮೇಯಿಸ್ಬೋದು.
ಈಗ ಇದು ಎಷ್ಟು ತಿಂಗಳು ಸೊಪ್ಪಿದು ಈಗ ಇಲ್ಲಿರೋದು?
ಇವಾಗ ಇದೊಂದು 25 ದಿವಸ ಆಗಿದೆ ಇದು ಕೊಯ್ದು.
25 ದಿವಸದ ಸೊಪ್ಪಿದು. ಹಾಂ ಹಾಂ. ಇದು ಈ ಕೊಯ್ದು 20 ದಿವಸ ಆಗಿದೆ, 25 ದಿವಸ ಆಗಿದೆ.
ಆಗಿದೆ.
ಹಾಂ, ಮತ್ತೆ ಯಾವಾಗ ಕೊಯ್ತೀರಾ?
ಇನ್ನೊಂದು 1.5 ತಿಂಗಳು ಬಿಟ್ಕೊಂಡು ಕೊಯ್ತೀರಿ.
ಚೋಟ್ ಹುಳ ಆಗ್ಬಿಡುತ್ತೆ ಒಳಗಡೆ. ಇದು ಮತ್ತೆ 9 ದಿವಸ ಜೀವಂತವಾಗಿರ್ತದೆ ಗೂಡಲ್ಲಿ, ಏನೋ ಒಳ್ಳೆ ಹೆಲ್ತಿಯಾಗಿದ್ರೆ. ಒಂದೊಂದು ಟೈಮು ಇಲ್ಲೇನಾದ್ರೂ ರೋಗ ರುಜಿನಗಳಾದ ಸತ್ತೋಗಿರ್ತದೆ, ಏನು ಮಾಡೋಕ್ಕಾಗಲ್ಲ ಅವೆಲ್ಲ. ಅಂದ್ರೆ ಎಲ್ಲ ಸಾಯಲ್ಲ.
ಅಂದ್ರೆ ಸತ್ತೋದ್ರು ಅದು ಗೂಡು ಇಟ್ಕೊಂಡಿದ್ದು.
ಆರು ಗೂಡು ಹಾಕ್ಬಿಟ್ಟು ಒಳಗಡೆ ಇರುತ್ತೆ ಜೀವಂತವಾಗಿದ್ರೆ.
ಅಂಕಲ್ ಸತ್ತೋದ್ರೆ
ಇಲ್ಲ ಅಂದ್ರೆ ಗೂಡು ಹಾಕ್ಬಿಟ್ಟು ಸತ್ತೋದ್ರು ಏನು ತೊಂದರೆ ಇಲ್ಲ, ಗೂಡು ಬಿಟ್ಬಿಟ್ಟಿರುತ್ತಲ್ಲ, ರೇಷ್ಮೆ ಆಗ್ಬಿಟ್ಟಿರುತ್ತಲ್ಲ, ಪ್ರಾಬ್ಲಮ್ ಏನಿರಲ್ಲ.
ರೇಷ್ಮೆ ಬಿಟ್ಮೇಲೆ ಸತ್ತೋಗ್ಬಿಡ್ತೈತೆ.
ರೇಷ್ಮೆ ಎಲ್ಲ ಹುಳನೂ ಸಾಯಲ್ಲ, ಜೀವಂತವಾಗಿ ಚೆನ್ನಾಗಿ ಹೆಲ್ತಿಯಾಗಿರುವಂಥವು ಚೆನ್ನಾಗಿ ಇರ್ತೈತೆ.
ಒಂದೊಂದು ಮಾತ್ರ.
ಅಕಸ್ಮಾತ್ ನೋಡಿ, ಇವ ನೋಡಿ, ಇದು ವೇಸ್ಟ್ ಹುಳ, ಇದು ಇದು ಇಷ್ಟು, ಇದು ಎರಡು ವೇಸ್ಟ್ ಹುಳ, ಇದು ಗೂಡು ಕೊಡಲ್ಲ ಇದು.
ಇದು ಇಷ್ಟು ಚಿಕ್ಕದಾಗಿದೆ. ಇದು ತುಂಬಾ ಚಿಕ್ಕದಿರೋದು.
ಅದು ಬಿಡ್ರಿ, ಅದು ಸೀಡಲ್ಲಿ ಬಂದಿರೋಂಥದ್ದು, ಅದೇನು ಇದಿಲ್ಲ, ಅದು ಲೆಕ್ಕಕ್ಕೆ ಬರಲ್ಲ ಅದು ಆ ಥರ.
ಈಗ ಇದು ಇಲ್ಲಿ ಎಲೆ ತಿನ್ನಕ್ಕೆ ಹಾಕಿದ್ದೀರಲ್ಲ, ಆ ಗೂಡು ಕಟ್ಟೋದು ಯಾವಾಗ ಇದು?
ಹಾಂ ಸರ್, ಈಗ ಇವತ್ತಿಗೆ ಗೂಡ್ ಸ್ಟೇಜ್, ಗೂಡ್ ಕಟ್ಟೋ ಸ್ಟೇಜಿಗೆ ಬಂದೈತೆ.
ಹಾಂ
ಇವತ್ತು ನಾಳೆ ನಾಡ್ದು ಹಣ್ಣಾಗ್ಬಿಡುತ್ತೆ ಇದ್ರ ಹುಳ.
ಹಾಂ ಹಾಂ ಹಾಂ.
ಹ್ಞೂ,
ಹೆಂಗ್ ಗೊತ್ತಾಗುತ್ತೆ ಹುಳ ಹಣ್ಣಾಗುತ್ತೆ ಅಂತ?
ಗೊತ್ತಾ, ಕೆಂಪು ಬರುತ್ತೆ, ಕೆಂಪಾಗಿ ಹಣ್ಣಾಗ್ಬಿಡ್ತೈತೆ, ತಲೆ ಆಡಿಸ್ತಾ ಇರ್ತೈತೆ ಅದು.
ಈ ನಾಳೆ ಒಳಗೆ ಹಣ್ಣಾಗುತ್ತೆ ಅಂದ್ರೆ ತಲೆ ಅಲ್ಲಾಡ್ಸುತ್ತ ಅದು?
ಹೌದೌದೌದೌದು.
ತಲೆ ಅಲ್ಲಾಡ್ಸಿದ್ಮೇಲೆ ನೀವು ಹುಳ ಎಲ್ಲ ತೆಗ್ದು ಎಲ್ಲ ಹಾಕ್ತೀರಾ?
ಈಗ ಏನ್ ಮಾಡ್ತೀರಿ ಅಂದ್ರೆ ಎಲ್ಲಾ ಹುಳನೂ ಒಂದೇ ಸಮನೆ ಹಣ್ಣಾಗಲ್ಲ ಇದು.
ಹಾಂ ಹಾಂ ಹಾಂ
ಈಗ ಫಸ್ಟ್ ದಿವ್ಸಕ್ಕೆ ಒಂದ್ ಸ್ವಲ್ಪ ಹಣ್ಣಾಗ್ತದೆ, ಎರಡನೇ ದಿವ್ಸಕ್ಕೆ ಹೆಚ್ಚಿಗೆ ಹಣ್ಣಾಗ್ತದೆ, ಮೂರನೇ ದಿವ್ಸಕ್ಕೆ ಉಳ್ದಿದ್ದ ಹಣ್ಣಾಗ್ತದೆ.
ಹಾಂ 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 ಹಾಂ
ಹಣ್ಣಾಗಿದ್ದ ಹುಳನೆಲ್ಲ ಆಯಿಸ್ತೀರಿ ನಾವು ಹಿಂಗೆ ಹಿಂಗೆಲ್ಲ ತೆಗೆದ್ಬಿಟ್ಟು ಯಾವ್ಯಾವ ಗೊತ್ತಾಗ್ತದೆ ನಮ್ಗೆ.
ಹಾಂ ಹಾಂ ಹಾಂ
ಇಲ್ಲಿ ಲೈಟ್ ಹಾಕ್ಕೊಂತೀವಿ ನಾವು, ಲೈಟ್ ಬೆಳಕಿಗೆ ನೀಟಾಗಿ ಗೊತ್ತಾಗ್ತದೆ.
ಹಾಂ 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 ಹಾಂ. ಇದೆಲ್ಲ ಹುಳ ಎಲ್ಲ ಹಣ್ಣಾಗಿರೋದು ಆರಿಸ್ತೀರಾ? ಈ ಕೈಲಿರೋದು ಅದು ಹಣ್ಣಾಗಿರೋದಾ?
ಇಲ್ಲ, ಇದು ಹಣ್ಣು ಆಗಿಲ್ಲ, ಇದನ್ನು ಸುಮ್ಮನೆ ತೋರಿಸ್ತಾ ಇದೀನಿ ಅಷ್ಟೇ, ಆಯಿಸೋದು ನಾನು ತೋರಿಸ್ತಾ ಇದ್ದೀನಿ.
ಇದು ಇನ್ನು ತೋರಿಸ್ತಾ ಇರೋದು. ಅಂದ್ರೆ ಒಂದು ಹಣ್ಣಾಗಿರೋದು ಯಾವ್ದಾರು ತೋರಿಸಿ.
ಇಲ್ಲ, ಇವತ್ತು ಹಣ್ಣಾಗಿಲ್ಲ ಇದು.
ಹಣ್ಣಾಗಲ್ಲ.
ಹ್ಮ್.
ನೋಡೋದು ಯಾವ್ದೋ ಒಂದು
ಈ ತರ ಆಗಿದೆ ನೋಡಿ. ಈ ತರ ಎಲ್ಲ ತಲೆ ಇದೆಯಲ್ಲ, ಈ ತರ ಎಲ್ಲ ಫುಲ್ ಆಗುತ್ತೆ ಇದು.
ತಲೆ ಫುಲ್ ಕೆಂಪಾಗುತ್ತೆ.
ಪಪ್ಪಾಯ ಹಣ್ಣಿರಲ್ವಾ, ಆ ತರ ಆಗುತ್ತೆ ಫುಲ್ ಹಣ್ಣು.
ಅವಾಗ ನೀವು ಅದನ್ನ ಹುಳ ಸಪರೇಟ್ ಮಾಡ್ತೀರಾ?
ನಾವು ಅಲ್ಲಿಗೆ ಚಂದ್ರಂಗಿಗೆ ಹಾಕೋದು.
ನಾವು ಆ ತರ ಚಿಕ್ಕ ಟ್ರೈಗಳು ಇಟ್ಕೊಂಡಿದೀವಿ.
ಚಂದ್ರಂಗಿ ನೋಡ್ಬೋದಾ?
ನೋಡ, ಶೆಡ್ಡಲ್ಲಿ ಮುಂದೆ ಎದುರುಗಡೆ ನೋಡ್ಬೋದು.
ಈಗ ಆ ಹುಳ ಎಲ್ಲ ತಗೊಂಡೋಗಿ ಏನ್ ಮಾಡ್ತೀರಾ ಹಣ್ಣಾಗಿರೋದು?
ಅಲ್ಲಿ ನೋಡಿ, ಮುಂದೆ ಮೌಂಟಿಂಗ್ ಮಾಡ್ಕೊಂಡಿದೀವಿ ನಾವು ಸಪ್ರೇಟ್ ಆಗಿ.
ಹಾ ಹಾ
ಇದು ಮ್ಯಾಕ್ಸಿಮಮ್ ಚೆನ್ನಾಗಿ ಬೆಳೆ ಆಯ್ತದ 80 ಚಂದ್ರಿಕೆಗೆ ಹಾಕ್ತೀವಿ.
ಅಂಕಲ್, ಇದ್ಯಾವ್ದು? ಇದೊಂದಿದೆ.
ಈ ಹುಳ ತಗೊಂಡೋಗ್ಬಿಟ್ಟು ನೀವು ಗೂಡು ಕಟ್ಟಕ್ ಬಿಡ್ತೀರಾ?
ನೋಡಿ ಸುಮ್ಮನೆ ಅಲ್ಲಿ ಎದುರುಗಡೆ ಮೌಂಟಿಂಗ್ ಅಲ್ಲಿ ಮಾಡಿದೀವಿ ನೋಡಿ.
ಹಾ ಹಾ ಅಲ್ಲಿ ಗೂಡು ಕಟ್ಟುತ್ತೆ.
ಅಲ್ಲಿ ಚಂದ್ರಂಕಿ ಮನೆ ಮಾಡಿದೀವಿ ಸಪ್ರೇಟ್ ಆಗಿ.
ಹಾ ಹಾ ಹಾ
ನಾವೇನ್ ಮಾಡ್ತೀವಿ, ಹಣ್ಣಾಗಿ ಹುಳನೆಲ್ಲ ತೆಗೆದು ಚಂದಂಕಿಗೆ ಬಿಡ್ತೀವಿ.
ಹಾ ಹಾ ಹಾ
ಅದು ಚಂದಂಕಿಗೆ ಬಿಟ್ಟು ಒಂದು ದಿವಸ 2 ದಿವಸಕ್ಕೆ ಗೂಡು ಹಾಕ್ತವೆ.
ಹಾ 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 ಗೂಡು ತೆಗಿಬೋದು.
ಮೂರನೇ ದಿವಸಕ್ಕೆ ತೆಗಿಬೋದು ಗೂಡು.
ಬರೀ 2 ದಿವಸಕ್ಕಾಗುತ್ತೆ.
2ರಿಂದ 3 ದಿವಸ ಕಟ್ತಾ ಇರ್ತೈತೆ.
ಕಟ್ತಾ.
ಚಳಿಗೆ ಒಂದ್ ದಿವಸ ಲೇಟ್ ಆಗ್ತದೆ ಈಗ.
ಹಾ ಹಾ
ಚಳಿ ಇದೆಯಲ್ಲ, ಟೆಂಪರೇಚರ್ ಡೌನ್ ಇರೋದ್ರಿಂದ.
ಹಾ ಹಾ ಹಾ
ಆಮೇಲೆ 4ನೇ ದಿವಸ ಗೂಡಿಂದ ಗೂಡು ತೆಗಿತೀವಿ ಚಂದಂಕಿಯಿಂದ.
ಹಾ ಹಾ ಮಾರ್ಕೆಟಿಗೆ ಬಿಡ್ತೀರಾ.
5, 6ಕ್ಕೆ ಮಾರ್ಕೆಟ್.
ಈಗ ಹುಳ ಸಾಕ್ತಿರಲ್ಲ ನೀವು, ಆ ಹುಳನೇ ತಂದು ಸಾಕ್ತೀರಾ ಅಥವಾ?
ಅಂದ್ರೆ ಈಗ ಸೆಂಟರ್ಗಳಿದಾವೆ, ಚಾಕಿ ಸೆಂಟರ್ಗಳು ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ ಅವರು.
ಹಾ ಹಾ
ಅವ್ರೇನ್ ಮಾಡ್ತಾರೆ, ಚಾಕಿ ಮೇಂಟೈನ್ ಮಾಡ್ತಾರೆ. ಅಂದ್ರೆ ಮೊಟ್ಟೆ ಮಾಡ್ತಾರೆ ಫಸ್ಟಿಗೆ.
ಹಾ ಹಾ
ಹೆಣ್ಣು ಗಂಡು ಚಿಟ್ಟೆ ಎಲ್ಲ ಆರಿಸ್ಬಿಟ್ಟು ಮೊಟ್ಟೆ ಮಾಡಿ, ಆ ಮೊಟ್ಟೆನ ಓಪನ್ ಆಗಿ ಮತ್ತೆ ಸಣ್ಣ ಚಾಕಿಗೆ ಬರ್ತವೆ.
ಹಾ ಹಾ
ಒಂದನೇ ಅಂತ ಒಂದನೇ ಜ್ವರದ್ದು, ಎರಡನೇ ಜ್ವರದ್ದು ಈ ತರ ಕೊಡ್ತಾರೆ.
ಹಾ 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 ಹಾ
ಫಸ್ಟಿಗೆಲ್ಲ ಒಂದನೇ ಜ್ವರದ್ದು ಕೊಡ್ತಾ ಇದ್ರೆ, ಈಗ ಎರಡನೇ ಜ್ವರದ್ದು ಕೊಡ್ತಾರೆ.
ಹಾ ಹಾ
ಎರಡನೇ ಜ್ವರ ಸೆಟ್ಲ್ ಆಗಿರೋಂಥದ್ದು ಕೊಡ್ತಾರೆ.
ಹಾ ಹಾ
ಅದನ್ನ ತಂದು ನಾವು ಇಲ್ಲಿ ಇಷ್ಟು ಮೊಟ್ಟೆ ಇಷ್ಟು ರೇಟ್ ಅಂತ ತಗೊಂತಾರೆ ಅವರು.
ಹಾ, ಹಾ.
ಒಂದು 100 ಮೊಟ್ಟೆ ಚಾಕಿ ಕೊಟ್ರೆ 6,400 ರೂಪಾಯಿ ತಗೊಂತಾರೆ.
ಹಾ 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 ಹಾ
ತಗೊಂತಾರೆ. ನಾವಿವಾಗ ಬರೀ ತಗೊಂಡಿರೋ 65 ಮೊಟ್ಟೆ ಅಷ್ಟೇ ತಗೊಂಡಿರೋದು.
ಹಾ ಹಾ
ಇದಕ್ಕೆಲ್ಲ ಬರೀ 3,700 ಏನೋ ತಗೊಂಡಿದ್ದಾರೆ.
ಇದು 65 ಮೊಟ್ಟೆಯಿಂದನೇ ಇಷ್ಟಾಗಿರೋದು?
65 ಮೊಟ್ಟೆ ನೋಡಿ, ಈ ಸ್ಟೆಪ್ ನೋಡಿ, 9 ಸ್ಟೆಪ್ ಆಗಿದೆ ನೋಡ್ರಿ.
ಹಾ, ಈ ಬರೀ 65 ಮೊಟ್ಟೆಯಿಂದ?
65 ಮೊಟ್ಟೆ ಇದು.
ಹಾ ಹಾ
100 ಮೊಟ್ಟೆ ಆಗಿದ್ರೆ ಪೂರ್ತಿ ಭರ್ತಿ ಆಗಿದೆ.
ಅಂದ್ರೆ ಒಂದ್ ಮೊಟ್ಟೆಯಿಂದ ಎಷ್ಟು ಹುಳ ಬರುತ್ತೆ?
ಅಂದ್ರೆ ಈಗ ಒಂದು ಮೊಟ್ಟೆ ಅದು ಅವರು ಒಂದು ಡಬ್ಬಿ ಹಾಕಿ ಮುಚ್ಚಿರ್ತಾರೆ ಅಲ್ಲಿ.
ಹಾ, ಅದು ಒಂದ್ ಮೊಟ್ಟೆ ಲೆಕ್ಕನ?
ಅದು ನಮ್ಮ ಪ್ರಕಾರ ಒಂದು 800 ಹುಳ ಇರುತ್ತೆ, ಆಗುತ್ತೆ 800.
ಹ್ಮ್ ಹ್ಮ್ ಹ್ಮ್
ಅಲ್ಲಿಗೆ ಒಂದು ಮೊಟ್ಟೆಗೆ 1 ಕೆಜಿ ಗೂಡು ಬರ್ತದೆ.
800. ಹಾ, ಹಾ.
ಒಂದು ಮೊಟ್ಟೆಗೆ 1 ಕೆಜಿ ಗೂಡು ಬಂದ್ರೆ 1 ಕೆಜಿಗೆ 600 ಗೂಡು ಬೀಳುತ್ತೆ.
ಹಾ, ಹಾ.
ಒಂದು ಗೂಡು ಬಂದು 12 ಮಿಲಿ ಇರುತ್ತೆ.
ಹಾ ಹಾ
12, 13 ಮಿಲಿ ಅಂದ್ರೆ ಗೂಡು ಕ್ವಾಲಿಟಿ ಬಂದಂಗೆಲ್ಲ ಅದು.
ಕ್ವಾಲಿಟಿ ಬಂದ.
ಆ ತರದ್ದು 12 600 ಗೂಡು ಬರುತ್ತೆ 1 ಕಿಲೋಗೆ.
1 ಕಿಲೋಗೆ.
ಅವ್ರೇನ್ ಮಾಡ್ತಾರೆ, ಮಾರ್ಕೆಟ್ ಅಲ್ಲಿ ತಗೊಂಡೋಗ್ತಾರೆ, ಇದನ್ನ ಸ್ಟೀಮ್ ಕೊಟ್ಬಿಟ್ಟು ಹುಳ ಸಾಯಿಸ್ತಾರೆ ಒಳಗಡೆ.
ಹಾ ಹಾ
ಅದು ಪೀಪನೆಲ್ಲ ಸಾಯಿಸ್ಬಿಟ್ಟು ಅವ್ರು ಇಟ್ಕೊಂಡು ರೀಲಿಂಗ್ ಮಾಡ್ತಾರೆ.
ಹಾ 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 ಅದನ್ನ ನೀವು ತಂದು ಬಿಟ್ಟು ಎಷ್ಟು ದಿನ ಸಾಕ್ಬೇಕು ಈ ಸೈಜ್ ಬರ್ಬೇಕು ಅಂದ್ರೆ?
ಇಲ್ಲ, ಇದು ಸೆಂಟರ್ಗಳೇ ಬೇರೆ ಇರ್ತವೆ.
ಹಾ ಹಾ ಬೇರೆ ಇರ್ತಾರೆ.
ಚಾಕಿ ಕೊಡೋಂತರೇ ಬೇರೆ. ಸಾಕಾಣಿಕೆ ಮಾಡೋರು ನಾವು.
ಹಾ
ಮತ್ತೆ ಮಾರ್ಕೆಟ್ಗಾಗಿ ರೀಲಿಂಗ್ ಮಾಡೋರೇ ಬೇರೆ.
ಬೇರೆ.
ಆ ಥರ ಸುಮಾರು ಹಂತಗಳಿದಾವೆ ಇದಕ್ಕೆ.
ಹಾಂ ಹಾಂ ಮೊದಲು ಮೊಟ್ಟೆ ತಗೋಬೇಕು, ಆಮೇಲೆ ಅದನ್ನ ನೀವು ತಗೊಂಬಂದ್ಬಿಟ್ಟು
ಮೊಟ್ಟೆ ತಗೊಂಡು ಚಾಕಿ ಕೊಡೋರು ಒಂದು ಇವರು ಚಾಕಿ ಸೆಂಟರ್ ಅಂತಿದ್ದಾವ್ರಲ್ಲ, ಹುಳು ಸಾಕಾಣಿಕಾ ಕೇಂದ್ರಗಳಿದಾವೆ ನೋಡ್ರಿ, ಅವರು ನಮ್ಗೆ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ.
ಹಾಂ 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 ನಿಮಗೆ ಡಿಸ್ಟ್ರಿಬ್ಯೂಟ್.
ನಾವು ಇಂಡೆಂಟ್ ಮಾಡ್ತೀರಿ. ಯಾವಾಗ ಅಂದ್ರೆ ಇದು ಮುಗಿದು ಮನೆಯೆಲ್ಲ ಡಿಸ್ಇನ್ಫೆಕ್ಷನ್ ಅಂತ ಮಾಡ್ತೀರಿ.
ಹಾ, ಹಾ,
ಅದು ಪೂರ್ತಿ ಇದೆಲ್ಲ ಕಸ ತೆಗೆದು ಆಚೆ ಹಾಕಿ ನೀಟಾಗಿ ತೊಳಿಬೇಕು. ಮತ್ತೆ ಔಷಧಿ ಹೊಡಿತೀವಿ ಇದಕ್ಕೆ ನಾವು.
ಔಷಧಿನೂ ಹೊಡಿಬೇಕು.
ಯಾಕಂದ್ರೆ ಮಗು ಇದ್ದಂಗೆ ಇದು. ಇವಾಗ ಇದ್ರಲ್ಲಿರೋಂಥ ರೋಗಾಣು ಇಲ್ಲಿ ಉಳ್ಕೊಂಬಾರ್ದು.
ಹಾಂ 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 ಓಕೆ ಓಕೆ
ಅದಕ್ಕೆ ಇದೆಲ್ಲ ತೊಳಿತೀವಿ ನಾವು. ತೊಳೆದು ಸರ್ಫ್ ಪೌಡರ್ ಹಾಕಿ ನೆಲ ಎಲ್ಲ ಗುಡಿಸಿ ಡೆಕಾಲು ಇಲ್ಲ ಅಂತಂದ್ರೆ ಫಾರ್ಮಲಿನ್ ಸ್ಪ್ರೇ ಮಾಡ್ತೀವಿ.
ಹಾಂ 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 ಹಾಂ
ಔಷಧಿಗಳು ಕೊಡ್ತಾರೆ ಡಿಪಾರ್ಟ್ಮೆಂಟ್ನವರು.
ಹಾಂ ಹಾಂ
ಅದೆಲ್ಲ ಒಡೆದಾದ್ಮೇಲೆ ನಾವು ಇನ್ನೊಂದು ವಾರಕ್ಕೆ ಚಾಕಿ ಬೇಕಾದ್ರೆ ಇವತ್ತೇ ಇಂಡೆಂಟ್ ಮಾಡ್ತೀವಿ.
ಹಾಗೆ.
ಇಂಥ ಡೇಟಿಗೆ ನಮ್ಗೆ ಚಾಕಿ ಕೊಡ್ರಿ ಅಂತ. ಆ ಚಾಕಿ ಕೊಡೋ ಟೈಮ್ಗೆ ನಾವು ರೆಡಿ ಇರ್ತೀವಿ ಇಲ್ಲಿ.
ರೆಡಿ.
ಇದೆಲ್ಲ ತೊಳೆದು ನೀಟಾಗಿ ರೆಡಿ ಮಾಡ್ಕೊಂಡಿರ್ತೀವಿ.
ಹ್ಮ್, ಹ್ಮ್.
ತೋಟದಲ್ಲೂ ಸೊಪ್ಪು ರೆಡಿ ಇರಬೇಕು.
ಹಾಂ ಹಾಂ
ನಾವು ಎರಡು ಹಂತ ಮಾಡ್ಕೊಂಡಿದೀವಿ. ತಿಂಗಳ ತಿಂಗಳ ಎರಡು ಬ್ಯಾಚ್ ಮಾಡ್ತಾ ಇರ್ತೀವಿ.
ಹಾಂ ಹಾಂ ಹಾಂ
ಈಗ ಮುಗಿದ ತಕ್ಷಣ ನೋಡಿ, ಈಗ ಬಂದಿದೆ ನೋಡಿ ಚಿಗುರು.
ಹಾಂ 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 ಸೊಪ್ಪು.
ಅಲ್ಲಿ ಆಚೆ ಕಡೆ ಕಾಣುತ್ತೆ ನೋಡ್ರಿ. ಅದು ಇನ್ನೊಂದು 15 ದಿವಸಕ್ಕೆ ರೆಡಿ ಇರುತ್ತೆ ಅದು.
ಹಾಂ ಹಾಂ ಹಾಂ
ಆದಾಗ ನೋಡ್ಕೊಂಡು ಹುಳ ಎಳಿರ್ತೀವಿ.
ಹುಳ ಎಳಿತೀವಿ.
ಆ ಥರ ಇದು
ಇದು ಕಂಟಿನ್ಯೂ ಪ್ರೊಸೆಸ್ ನಡೀತಾ ಇರುತ್ತೆ. ಇದಾದ್ಮೇಲೆ ಮತ್ತೆ ಬೇರೆ ತಂದು ಹಾಕ್ತೀರಾ?
ಈಗ ಈಗ ಈ ಕಟಿಂಗ್ ಮಾಡಿದೀವಲ್ಲ, ಈ ಪ್ಲಾಟ್ ಇದೆ ನೋಡ್ರಿ.
ಹಾಂ ಹಾಂ
ಇದು ಮುಗಿಯಷ್ಟಕ್ಕೆ ಈ ಪ್ಲಾಟ್ ಅಲ್ಲಿ ಸೊಪ್ಪು ಬಂದ್ಬಿಟ್ಟಿರುತ್ತೆ.
ಬಂದ್ಬಿಟ್ಟಿರುತ್ತೆ. ಹಾಂ ಹಾಂ ಇದು ಹಾಕಿ ಎಷ್ಟು ದಿನ ಆಯ್ತು ಈಗ?
ಅದು ಏನ್ ಹೇಳಿ?
ಇದು ಹುಳ ಹಾಕ್ಬಿಟ್ಟು ತಿನ್ನಕ್ಕೆ.
ಇದೆಲ್ಲ ಈಗ ನಮಗೆ ಚಾಕಿ ಕೊಟ್ಟು ಯಾವತ್ತ ಕೊಟ್ಟಿದ್ದು ಕೂಡ?
15 ದಿವಸ ಆಗುತ್ತೆ ಫುಲ್ ಪ್ರೊಸೆಸ್.
ಫುಲ್ ಪ್ರೊಸೆಸ್ ಮುಗಿ ಇದು ಹಣ್ಣಾಗ್ಲಿಕ್ಕೆ 18 ದಿವಸ ಬೇಕಾಗುತ್ತೆ.
ಸೆಕೆಂಡ್ ಸ್ಟೇಜ್ ಅಂದ್ರೆ ಎರಡನೇ ಜ್ವರದಿಂದ ಹಣ್ಣಾಗೋ ಸ್ಟೇಜ್ಗೆ 18ರಿಂದ 20 ದಿವಸಕ್ಕೆ ಹಣ್ಣಾಗಿರುತ್ತೆ.
ಹಣ್ಣಾಗಿರುತ್ತೆ.
ಅದಕ್ಕೆ ಇಲ್ಲಿ ಅದಕ್ಕೆ ಹಿಂಗೆ ಹುಳ ಬಿಡ್ತೀವಿ.
ಹಾಂ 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 ಇದ್ರೊಳಗೆ.
ಇದು ಮಿನಿಮಮ್ ಇದಕ್ಕೆ ಸ್ವಲ್ಪ ದಟ್ಟವಾಗಿ ಬಿಟ್ರೆ 1.5 ಕಿಲೋ ಗೂಡು ಬಿಡ್ಬೋದು.
ಹಾಂ ಹಾಂ
ನಾವೇನ್ ಮಾಡ್ತೀವಿ, ಬಿಸಿಲು ವಾತಾವರಣ ಇದ್ದಾಗ ಹೆಚ್ಚಿಗೆ ಬಿಡ್ತೀವಿ.
ಹಾಂ ಹಾಂ
ಮೋಡದ ವಾತಾವರಣ ಇದ್ದಾಗ ತೆಳ್ಳಕ್ಕೆ ಬಿಡ್ತೀವಿ.
ಹಾಂ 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 ಹಾಂ
ಅವರೇಜ್ 1 ಕೆಜಿ ಗೂಡಂಗ್ ಬಿಡ್ತೀವಿ. ಯಾಕೆ ಅಂತಂದ್ರೆ ಮೋಡದ ವಾತಾವರಣ ಇದ್ದಾಗ ಈ ಗೂಡು ಜಾಸ್ತಿ ಥಂಡಿ ಆದಾಗ ರೀಲಿಂಗ್ ಬರಲ್ಲ.
ಹಾಂ ಹಾಂ ಹಾಂ
ಅಲ್ಲಿ ಬಿಸಿ ನೀರಿಗೆ ಹಾಕಿ ರೀಲ್ ಮಾಡಕ್ ಹೋದಾಗ ಥಂಡಿ ತೇವಾಂಶ ಜಾಸ್ತಿ ಇದ್ದಾಗ ಅಂಟಾಗುತ್ತೆ.
ಹಾಂ ಹಾಂ ಅಂಟಾಗುತ್ತೆ.
ಅದಕ್ಕೆ ತೆಳ್ಳಗೆ ಬಿಟ್ಕೊಂತೀವಿ. ಬಿಸಿಲು ಕಾಲ ಇದ್ದಾಗ ರೀಲಿಂಗ್ ಮಾಡ್ಬೇಕಾದ್ರೆ ನೀಟಾಗಿ ಡ್ರೈ ಆಗ್ತದೆ.
ಹಾಂ ಹಾಂ ಓ ಹೋ
ಅವಾಗ ಬಿಚ್ಚಾಣಿಕೆ ಚೆನ್ನಾಗಿ ಬರ್ತದೆ. ಅದೆಲ್ಲ ಕೆಲವೆಲ್ಲ ಭಾರಿ ಇದಿದಾವೆ ಇದು.
ಪ್ರೊಸೀಜರ್ ಅವೆಲ್ಲ ಕರೆಕ್ಟಾಗಿ ಮಾಡಬೇಕು.
ಅದೆಲ್ಲ ಪಾಲಿಸಿದ್ರೇನೆ ನಾವು ಬಜಾರಲ್ಲಿ ಒಳ್ಳೆ ರೇಟ್ ಸಿಗ್ಬೇಕಾದ್ರೆ ನಮಗೆ.
ಹಾಂ ಹಾಂ.